ದುಗ್ಗಸಂದ್ರ ಹೋಬಳಿ ಕಾರ್ಯಕರ್ತರ ಸಭೆಗೆ ಆಗಮ್ ಆಗಮಿಸಿರ್ತಕ್ಕಂಥ ನಮ್ಮ ಮುಳಬಾಗಿಲು ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರೇ, ಜಾತ್ಯತೀತ ಜನತಾ ದಳದ ಅಧ್ಯಕ್ಷರು ಆದಂಥ ಕಾಡೇನಹಳ್ಳಿ ನಾಗರಾಜಣ್ಣ ಅವರೇ, ವೇದಿಕೆ ಮೇಲೆ ಆಸೀನರಾಗಿದ್ದಂಥ ಎಲ್ಲ ಮುಖಂಡರೇ, ವೇದಿಕೆ ಮುಂಭಾಗ ಇರ್ತಕ್ಕಂಥ ಜೆ ಡಿ ಎಸ್ ಹಾಗೂ ಬಿಜೆಪಿ ಸೈನಿಕರೇ ಹಾಗೂ ತಾಯಂದ್ರೆ, ಈ ಭಾಗದ ಎಲ್ಲ ಮುಖಂಡರೇ, ಏನು ಈ ನಾಳೆದು ಇಪ್ಪತ್ತಾರನೇ ತಾರೀಕಿರುವ ಚುನಾವಣೆಯಲ್ಲಿ ನಾವು ಎರಡನೇ ನಂಬರ್ ಗುರುತಿಗೆ, ತೆನೆ ಹೊತ್ತ ರೈತ ಮಹಿಳೆ ಗುರುತಿಗೆ ಮತ ನೀಡಬೇಕು ಅಂತ ಹೇಳ್ಬಿಟ್ಟು ಕೇಳಕ್ ಬಂದಿದೀವಿ. ಇಲ್ಲೆಲ್ಲ ಇರೋದೆಲ್ಲ ನಾವು ಪಕ್ಷಕ್ಕೆ ಓಟ್ ಹಾಕುವಂತವ್ರೆ. ನೀವು ಹೋಗ್ಬಿಟ್ಟು ಇವತ್ತು ನೀವು ಒಬ್ಬೊಬ್ರು ಹತ್ತತ್ತು ಓಟ್ ಹಾಕ್ಸುವಂತ ಕೆಲಸ ಮಾಡ್ಬೇಕಾಗ್ತದೆ. ಬೇರೆ ಪಕ್ಷಕ್ಕೆ ಯಾಕೆ ಹಾಕ್ಬೇಕು ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡ್ಬೇಕು. ದೇಶಕ್ಕೋಸ್ಕರ ಮತ ಇದು. ಇದೇನು ಗ್ರಾಮ ಪಂಚಾಯತಿ ಚುನಾವಣೆ ಅಲ್ಲ, ಜಿಲ್ಲಾ ಪರಿಷತ್ ಚುನಾವಣೆ ಅಲ್ಲ. ಈ ಚುನಾವಣೆ ದೇಶದ ಭದ್ರತೆಗಾಗಿ, ದೇಶದ ಭದ್ರತೆಗಾಗಿ ಚುನಾವಣೆ ನಡೀತಾ ಇರೋದು. ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋ ಒಂದು ಸಂಕಲ್ಪ ನೀಡಿ ನಾವೆಲ್ಲರೂ ಆವತ್ತಿನ ಬೆಳಗ್ಗೆ ಮತಗಟ್ಟೆಗೆ ಹೋಗಿ ಎರಡನೇ ನಂಬರ್ ಗುರುತಿಗೆ ಮತ ನೀಡಿ ಜಯಶೀಲರ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಸನ್ವಿನಯ ಪ್ರಾರ್ಥನೆ ಮಾಡ್ತಾ ಇದ್ವಿ. ಇದನ್ನು ಹೇಳ್ತಾ ಇದ್ರು, ಏನು ಎರಡ್ ಸಾವಿರ ರೂಪಾಯಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನಮ್ಮ ತಾಯಂದ್ರು ಏನು ಮತ ನೀಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಕಾಂಗ್ರೆಸ್ ಪಕ್ಷದವ್ರು ಕೇಳ್ತಾ ಇದ್ದಾರೋ, ನಿಮ್ಮ ಹತ್ರನೇ ತಗೊಂಡು ನಿಮಗೆ ಅದನ್ನ ಎರಡು ಸಾವಿರ ರೂಪಾಯಿ ಇದ್ರಲ್ಲಿ ಕೊಡ್ತಾ ಇದ್ದಾರೆ. ಚುನಾವಣೆಗೆ ಮೊದಲು ಅವ್ರು ಹೇಳಿದ್ರು, ಎಲ್ಲರಿಗೂ ಎಲ್ಲಾ ಹೆಣ್ಣು ಮಕ್ಕಳಿಗೂ ನಾನು ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ. ಇವಾಗ ನಿಮ್ಮ ಮನೆಗಳಲ್ಲೇ ಗಲಾಟೆ ಇಟ್ಬಿಟ್ಟಿದ್ದಾರೆ, ಅತ್ತೆ ಕೊಟ್ರೆ ಸೊಸೆಗಿಲ್ಲ, ಸೊಸೆ ಕೊಟ್ರೆ ಅತ್ತೆಗಿಲ್ಲ ಅಂತ ಹೇಳಿ. ಅದೇ ತರ ಯಾವುದೊಂದು ಸ್ಟೂಡೆಂಟ್ಗೆ ಸ್ಟೈಫೆಂಟ್ ಅಂತ ಹೇಳ್ಬಿಟ್ಟು ನಾವು ಕೊಡ್ತೀವಿ ಅಂತ ಹೇಳಿದ್ರು. ಚುನಾವಣೆ ಆದ್ಮೇಲೆ ಈ ಆರು ವರ್ಷಗಳಿಂದ ಉತ್ತೀರ್ಣ ಆದವ್ರಿಗೆ ಅಂತ ಹೇಳ್ಬಿಟ್ಟು ಅದನ್ನು ಕಂಡೀಷನ್ ಹಾಕಿದ್ರು. ಎಲೆಕ್ಷನ್ ಮುಂಚೆ ಯಾವುದೇ ಒಂದು ಕಂಡೀಷನ್ ಹಾಕ್ಲಿಲ್ಲ. ಎಲೆಕ್ಷನ್ ಆದ್ಮೇಲೆ ಎಲ್ಲದಕ್ಕೂ ಕಂಡೀಷನ್ ಹಾಕಿ ನಿಮ್ಮನ್ನ ಮೋಸ ಮಾಡಿ ಇವತ್ತು ನೂರ ಮೂವತ್ತೈದು ಸೀಟ್ ಏನ್ ಗೆದ್ದು ಅಧಿಕಾರ ನಡೆಸ್ತಾ ಇದ್ದಾರೋ, ಮೋಸದಿಂದ ಗೆದ್ದಿರೋ ಎಲೆಕ್ಷನ್ ಅದು. ಇವತ್ತು ಎಲೆಕ್ಷನ್ ನಡೆದ್ರೆ ನೂರ ಐವತ್ತು ಸೀಟು ನಮ್ಮ ಎನ್ ಡಿ ಎ ಪಕ್ಷಕ್ಕೆ ಬರ್ತದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ದಯವಿಟ್ಟು ಬಂಧುಗಳೇ, ತಾವೆಲ್ಲರೂ ಮನೆಗಳಿಗೆ ಹೋಗಿ ಒಬ್ಬೊಬ್ರು ಒಂದು ಹತ್ತತ್ತು ಮತಗಳನ್ನು, ಕನಿಷ್ಠ ಹತ್ತು ಮತಗಳನ್ನ ನೀವೆಲ್ಲರೂ ಬೇರೆ ಪಕ್ಕದ ಮನೆಯವ್ರಿಗೂ, ಅಣ್ಣ ತಮ್ಮಂದ್ರಿಗೂ, ಸ್ನೇಹಿತರಿಗೂ ಹೇಳಿ ನಮ್ಮ ಮಲ್ಲೇಶ್ ಬಾಬು ಅವರ ತೆನೆ ಹೊತ್ತ ರೈತ ಮಹಿಳೆಯ ಎರಡನೇ ನಂಬರ್ ಚಿಹ್ನೆಗೆ ಬಟನ್ ಒತ್ತುವ ಮುಖಾಂತರ ಎಲ್ಲ ನಮ್ಮ ಬ- ಮತಗಟ್ಟೆಯಲ್ಲಿ ಅತ್ಯಂತ ಬಹುಮತದಿಂದ ಮುಳಬಾಗಿಲು ತಾಲೂಕಲ್ಲಿ ಜಯಿಸಿ ಗೆಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಪ್ರಾರ್ಥನೆ ಮಾಡ್ತಾ, ಸಮಯ ಕಾಲಾವಕಾಶ ಕಡಿಮೆ ಇದೆ, ತಾವೆಲ್ಲರೂ ಇಲ್ಲಿಂದ ಹೋಗಿ ಚುನಾವಣೆಗೆ ಯಾವ ತರ ಮಾಡಬೇಕು ಅಂತ ಹೇಳ್ಬಿಟ್ಟು ಮುಖಂಡರು ಮ- ಮನೆ ಮನೆಗೂ ಕರಪತ್ರ ನೀಡಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.